ವೀಕ್ಷಕರೇ ನಮಸ್ಕಾರ. The world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಪ್ರಪಂಚದ ಅತಿ ಭಯಾನಕ ಕಾಯಿಲೆಗಳಲ್ಲಿ ಕ್ಯಾನ್ಸರ್ ಕೂಡ ಒಂದು. ಪ್ರಪಂಚದ ಅತಿ ಹೆಚ್ಚು ಸಾವಿಗೆ ಕಾರಣವಾದ ಕಾಯಿಲೆಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಮೊದಲನೇ ಸ್ಥಾನದಲ್ಲಿದ್ದರೆ ಕ್ಯಾನ್ಸರ್ ಎರಡನೇ ಸ್ಥಾನದಲ್ಲಿದೆ. ಇದು ಒಂದು ವಿಚಿತ್ರವಾದ ಭಯಾನಕವಾದ ಕಾಯಿಲೆ. ಪಾದದಿಂದ ತಲೆಯವರೆಗೆ ಇದು ಎಲ್ಲಿ ಬೇಕಾದರೂ ಬರ್ಬೋದು. ಆದರೆ ಇದು ಒಂದು ವೈರಸ್ ಅಥವಾ ಬ್ಯಾಕ್ಟೀರಿಯಾದಿಂದ ಬರುವಂತಹ ಕಾಯಿಲೆ ಅಲ್ಲ. ನಮ್ಮ ದೇಹದಲ್ಲಿಯೇ ಹುಟ್ಟಿ ನಮ್ಮ ದೇಹದಲ್ಲಿಯೇ ಬೆಳೆಯುವಂಥ ಕಾಯಿಲೆ. ಅಷ್ಟಕ್ಕೂ ಈ ಕ್ಯಾನ್ಸರ್ ಅಂದರೆ ಏನು? ಇದು ಹೇಗೆ ಬರುತ್ತೆ? ಇದರ ಲಕ್ಷಣಗಳು ಹೇಗಿರುತ್ತೆ? ಇದಕ್ಕೆ ಚಿಕಿತ್ಸೆ ಇದೆಯಾ? ಇಂತಹ ಆಸಕ್ತಿದಾಯಕ ವಿಷಯಗಳನ್ನು ಇವತ್ತು ನಾವು ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋ ತುಂಬ ಮಾಹಿತಿಪೂರ್ಣವಾಗಿರುತ್ತೆ, ಹಾಗಾಗಿ ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ವೀಕ್ಷಕರೇ, ಈ ನಮ್ಮ ದೇಹ ಒಂದು ಕಣದಿಂದ ಪ್ರಾರಂಭವಾಗಿ ಆ ಒಂದು ಕಣ ಎರಡು ಕಣಗಳಾಗಿ, ಎರಡು ಕಣ ನಾಲ್ಕು ಕಣಗಳಾಗಿ, ನಾಲ್ಕು ಎಂಟಾಗಿ, ಈ ರೀತಿ ಬೆಳೆಯುತ್ತಾ ಬೆಳೆಯುತ್ತಾ ಕೆಲವು ಲಕ್ಷ ಕಣಗಳಾಗಿ, ಈ ರೀತಿ ಕಣಗಳೆಲ್ಲ ಬೆರೆತು ಟಿಶ್ಯೂ ಆಗಿ, ಅಂದರೆ ಅಂಗಾಂಶಗಳಾಗಿ, ಈ ಅಂಗಾಂಶಗಳು ಅವಯವಗಳಾಗಿ, ಈ ಅವಯವಗಳೆಲ್ಲ ಬೆರೆತು ಮಾನವನ ದೇಹವಾಗಿ ಬದಲಾಗುತ್ತವೆ. ನಮ್ಮ ದೇಹದಲ್ಲಿರುವ ಪ್ರತಿ ಸೆಲ್ಗೆ ನ್ಯೂಕ್ಲಿಯಸ್ ಅಂದರೆ ಕೇಂದ್ರ ಇರುತ್ತೆ. ನಮ್ಮ ದೇಹಕ್ಕೆ ಬ್ರೇನ್ ಯಾವ ರೀತಿನೋ ಅದೇ ರೀತಿ ಈ ಸೆಲ್ಸ್ಗಳಿಗೆ ನ್ಯೂಕ್ಲಿಯಸ್ ಆ ರೀತಿಯ ಕೆಲಸ ಮಾಡುತ್ತೆ. ಒಂದು ಸೆಲ್ ಎಷ್ಟರ ಮಟ್ಟಿಗೆ ಬೆಳಿಬೇಕು, ಅದು ಯಾವ ರೀತಿಯಾಗಿ ಬಿಹೇವ್ ಮಾಡಬೇಕು, ಯಾವಾಗ ಡಿವೈಡ್ ಆಗಬೇಕು ಮತ್ತದು ಯಾವಾಗ ಸಾಯಬೇಕು, ಈ ರೀತಿ ಪೂರ್ತಿ ಇನ್ಸ್ಟ್ರಕ್ಷನ್ಸ್ ಎಲ್ಲ DNA ರೂಪದಲ್ಲಿ ನ್ಯೂಕ್ಲಿಯಸ್ನಲ್ಲಿ ಇರುತ್ತೆ. DNAನ ಒಂದು ಬುಕ್ ಅಂದ್ಕೊಂಡ್ರೆ ಅದರಲ್ಲಿರುವ ಚಾಪ್ಟರ್ ಜೀನ್ಸ್. ದೇಹದಲ್ಲಿರುವ ಪ್ರತಿ ಕಣ ಯಾವ ರೀತಿಯಾಗಿ ವರ್ಕ್ ಮಾಡಬೇಕು ಅನ್ನೋ ಇನ್ಸ್ಟ್ರಕ್ಷನ್ಸ್ ಜೀನ್ಸ್ ರೂಪದಲ್ಲಿ ಇರುತ್ತೆ. ದೇಹದಲ್ಲಿರುವ ಪ್ರತಿ ಕಣಗಳು ಇದನ್ನೇ ಫಾಲೋ ಮಾಡೋದ್ರಿಂದ ಪೂರ್ತಿಯಾಗಿ ಅದರ ಕಂಟ್ರೋಲ್ನಲ್ಲಿ ಇರುತ್ತೆ. ಆದರೆ ಒಂದು ಕಣ ಡಿವೈಡ್ ಆಗುತ್ತಿರುವಾಗ, ಅಂದರೆ ಒಂದು ಕಣ ಎರಡಾಗಿ ಬದಲಾಗುತ್ತಿರುವಾಗ, ಒಂದು ಕಣದಲ್ಲಿರುವ ಜೀನ್ಸ್ ಮತ್ತೊಂದು ಕಣಕ್ಕೂ ಕೂಡ ಕಾಪಿ ಆಗುತ್ತೆ. ಆದರೆ ಒಂದೊಂದು ಬಾರಿ ಕೆಮಿಕಲ್ನಿಂದಾಗಲಿ, ರೇಡಿಯೇಷನ್ನಿಂದಾಗಲಿ, ಅಥವಾ ಸುತ್ತಲೂ ಇರುವ ಪರಿಸರದಿಂದಾಗಲಿ, ಅಥವಾ ಯಾವುದೇ ಕಾರಣ ಇಲ್ಲ ಅಂದರೂ ಸರಿ, ದೇಹದಲ್ಲಿರುವ ಕಣಗಳು ಡಿವೈಡ್ ಆಗುತ್ತಿರುವಾಗ DNAನಲ್ಲಿ ಬದಲಾವಣೆಗಳು ಬರೋದು ಅಥವಾ ಡ್ಯಾಮೇಜ್ ಆಗೋದು ನಡೆಯುತ್ತೆ. ಇದನ್ನೇ ಮ್ಯೂಟೇಷನ್ ಅಂತ ಕರೀತಾರೆ. ಈ ರೀತಿ ಒಂದು ಕಣ ಡಿವೈಡ್ ಆಗುತ್ತಿರುವಾಗ ಸುಮಾರು 1,20,000 ಮಿಸ್ಟೇಕ್ಗಳು ನಡೆಯುತ್ತೆ. ಈ ರೀತಿ ನಡೆದ ಕೆಲವು ಮಿಸ್ಟೇಕ್ಗಳಿಂದ ಕೆಲವೊಮ್ಮೆ ನಮಗೆ ಒಳ್ಳೆಯದು ಆಗುತ್ತೆ, ಇನ್ನು ಕೆಲವೊಮ್ಮೆ ಮಿಸ್ಟೇಕ್ಗಳಿಂದ ಯಾವುದೇ ಸಮಸ್ಯೆನೂ ಆಗೋದಿಲ್ಲ. ಆದರೆ ಕೆಲವೊಮ್ಮೆ ಈ ಮಿಸ್ಟೇಕ್ಗಳಿಂದ ಮಾತ್ರ ಸಮಸ್ಯೆ ಬರುತ್ತೆ.
ಈ ರೀತಿ ಮ್ಯೂಟೇಷನ್ ನಡೆದಾಗ ಆ ಕಣ ಅದನ್ನು ಗುರುತಿಸಿ ಸೆಲ್ ಡಿವೈಡ್ ಆಗೋಕ್ಕಿಂತ ಮುಂಚೆನೇ ತನಗೆ ತಾನೇ ರಿಪೇರಿ ಮಾಡಿಕೊಳ್ಳುತ್ತೆ. ಒಂದು ವೇಳೆ ರಿಪೇರಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಆದರೆ ಆ ಕಣ ತನ್ನಷ್ಟಕ್ಕೆ ತಾನೇ ಸತ್ತು ಹೋಗುತ್ತೆ. ಆದರೆ ಕೆಲವೊಮ್ಮೆ ಇವು ರಿಪೇರಿ ಆಗದೇನೆ ಡಿವೈಡ್ ಆಗಿ ಹೋಗುತ್ತೆ. ಈ ರೀತಿ ಮ್ಯೂಟೇಷನ್ನಲ್ಲಿ ಸೆಲ್ ಏನಾದರೂ ಡಿವೈಡ್ ಆದರೆ ತನ್ನನ್ನು ತಾನು ಸಾಯಿಸಿಕೊಳ್ಳುವ ಶಕ್ತಿಯನ್ನು ಪೂರ್ತಿಯಾಗಿ ಕಳೆದುಕೊಳ್ಳುತ್ತೆ. ಇಂತಹ ಸೆಲ್ಸನ್ನು ಕ್ಯಾನ್ಸರ್ ಸೆಲ್ಸ್ ಅಂತ ಕರೀತಾರೆ. ಇನ್ನು ಈ ಒಂದು ಸೆಲ್ ಸತ್ತೋಗೋದಿಲ್ಲ, ನಾನ್ ಸ್ಟಾಪ್ ಆಗಿ ಡಿವೈಡ್ ಆಗ್ತಾ ಕ್ಯಾನ್ಸರ್ ಸೆಲ್ಗಳ ಸಂಖ್ಯೆ ವೇಗವಾಗಿ ಬೆಳೆದು ಹೋಗುತ್ತೆ. ದೇಹದ ಉಳಿದ ಭಾಗದಲ್ಲಿರುವ ಸೆಲ್ಸ್ ಎಲ್ಲ ಕಂಟ್ರೋಲ್ನಲ್ಲಿ ಇರುತ್ತೆ. ಆದರೆ ಈ ಒಂದು ಕ್ಯಾನ್ಸರ್ ಸೆಲ್ ಹಾಗಲ್ಲ, ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾ ಫಾಸ್ಟ್ ಆಗಿ ಗ್ರೋ ಆಗುತ್ತೆ. ಈ ಕ್ಯಾನ್ಸರ್ ಸೆಲ್ ತನ್ನ ಪಕ್ಕದಲ್ಲಿರುವ ಸೆಲ್ಸ್ಗಳನ್ನು ಕೂಡ ಕಂಟ್ರೋಲಿಗೆ ತೆಗೆದುಕೊಳ್ಳುತ್ತೆ. ಕೊನೆಗೆ ನಮ್ಮ ಹ್ಯೂಮನ್ ಸಿಸ್ಟಮ್ ಕೂಡ ಇದನ್ನು ಏನೂ ಮಾಡದಂತಹ ಪರಿಸ್ಥಿತಿಗೆ ತಲುಪುತ್ತೆ. ಅಷ್ಟೇ ಅಲ್ಲ, ಅವುಗಳನ್ನು ವೇಗವಾಗಿ ಬೆಳೆಯೋದಕ್ಕೆ ಬೇಕಾದ ಸಪರೇಟಾದ ಬ್ಲಡ್ ವೆಸಲ್ಸ್ಗಳನ್ನು ಕೂಡ ಇವು ತಯಾರು ಮಾಡಿಕೊಳ್ಳುತ್ತೆ. ಈ ರೀತಿ ಬ್ಲಡ್ನಲ್ಲಿರುವ ನ್ಯೂಟ್ರಿಷನ್ ಮತ್ತು ಆಕ್ಸಿಜನ್ಗಳನ್ನು ಪೂರ್ತಿಯಾಗಿ ಎಳೆದುಕೊಳ್ಳುತ್ತೆ. ಇದರಿಂದ ಕ್ಯಾನ್ಸರ್ ಭಾಗಕ್ಕೆ ಹತ್ತಿರದಲ್ಲಿರುವ ಅವಯವಗಳು ಕೂಡ ಡ್ಯಾಮೇಜ್ ಆಗುತ್ತೆ. ಆದರೆ ಕೇವಲ ಒಂದು ಮ್ಯೂಟೇಷನ್ ನಡೆಯೋದ್ರಿಂದ ಕ್ಯಾನ್ಸರ್ ಬರೋದಿಲ್ಲ. ಈ ಸೆಲ್ಗಳಲ್ಲಿ ಮಲ್ಟಿಪಲ್ ಮ್ಯೂಟೇಷನ್ ಆದಾಗ ಮಾತ್ರ ಅದು ಕ್ಯಾನ್ಸರ್ ಸೆಲ್ ಆಗಿ ಬದಲಾಗುತ್ತೆ. ಈ ರೀತಿ ಕ್ಯಾನ್ಸರ್ ಸೆಲ್ಗಳು ಕಂಟ್ರೋಲ್ ಇಲ್ಲದೆ ವೇಗವಾಗಿ ಬೆಳೆದು ಕೆಲವು ವಾರಗಳು, ತಿಂಗಳುಗಳು, ವರ್ಷಗಳ ನಂತರ ಒಂದು ಗಡ್ಡೆಯಾಗಿ ಬದಲಾಗುತ್ತೆ. ಇದನ್ನು ಟ್ಯೂಮರ್ ಅಂತ ಕರೀತಾರೆ. ಆದರೆ ದೇಹದಲ್ಲಿ ಬರುವ ಪ್ರತಿ ಟ್ಯೂಮರ್ ಕ್ಯಾನ್ಸರ್ ಅಲ್ಲ. ಈ ಟ್ಯೂಮರ್ಗಳಲ್ಲಿ ಎರಡು ವಿಧ ಇದೆ. ಒಂದು ಬೆನೈನ್ ಟ್ಯೂಮರ್. ಇವು ದೇಹದ ಒಂದು ಭಾಗದಲ್ಲಿ ಸ್ಲೋ ಆಗಿ ಗ್ರೋ ಆಗುತ್ತೆ. ಸ್ವಲ್ಪ ದಿನಗಳ ಕಾಲ ಬೆಳೆದು ನಂತರ ಅವುಗಳ ಬೆಳವಣಿಗೆ ನಿಂತು ಹೋಗುತ್ತೆ. ಇವು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಸ್ಪ್ರೆಡ್ ಆಗೋದಿಲ್ಲ, ಪಕ್ಕದಲ್ಲಿರುವ ಕಣಗಳನ್ನು ಅಟ್ಯಾಕ್ ಮಾಡೋದಿಲ್ಲ. ಆದ್ದರಿಂದ ಇವುಗಳಿಂದ ಹೆಚ್ಚು ಅಪಾಯ ಕೂಡ ಇಲ್ಲ. ಇವುಗಳನ್ನು ಸಿಂಪಲ್ ಆಗಿ ಸರ್ಜರಿ ಮುಖಾಂತರ ತೆಗೆದು ಹಾಕ್ತಾರೆ. ಎರಡನೇದು ಮ್ಯಾಲಿಗ್ನೆಂಟ್ ಟ್ಯೂಮರ್. ಇವು ತುಂಬ ಡೇಂಜರಸ್ ಟ್ಯೂಮರ್. ಯಾಕಂದರೆ ಇಂತಹ ಕ್ಯಾನ್ಸರ್ ಟ್ಯೂಮರ್ ವೇಗವಾಗಿ ಬೆಳೆಯುತ್ತೆ. ಇವುಗಳಿಗೆ ನ್ಯೂಟ್ರಿಷನ್ ಮತ್ತು ಆಕ್ಸಿಜನ್ ಸಪ್ಲೈ ಮಾಡುವ ಬ್ಲಡ್ ವೆಸಲ್ಸ್ನಿಂದ ಈ ಕ್ಯಾನ್ಸರ್ ಸೆಲ್ಸ್ ದೇಹದ ಬೇರೆ ಭಾಗಗಳಿಗೂ ಹೋಗಿ ಯಾವುದೋ ಒಂದು ಭಾಗದಲ್ಲಿ ಸ್ಟ್ರಕ್ ಆಗಿ ಮತ್ತೆ ಆ ಭಾಗದಲ್ಲೂ ಕೂಡ ಟ್ಯೂಮರ್ ಆಗಿ ಬದಲಾಗುತ್ತೆ. ಈ ರೀತಿ ಕ್ಯಾನ್ಸರ್ ಸೆಲ್ಸ್ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಸ್ಪ್ರೆಡ್ ಆಗೋದನ್ನು ಸ್ಟೇಜ್ 4 ಕ್ಯಾನ್ಸರ್ ಅಂತ ಕರೀತಾರೆ. ಒಂದು ಬಾರಿ ಈ ಸ್ಟೇಜ್ 4ಗೆ ಸೇರ್ಕೊಂಡ್ರೆ ಇದರಿಂದ ಬದುಕುಳಿಯೋದು ತುಂಬ ಕಷ್ಟ. ನಮ್ಮ ದೇಹದಲ್ಲಿರುವ ಪ್ರತಿ ಭಾಗ ಕೂಡ ಕಣಗಳಿಂದಲೇ ನಿರ್ಮಿಸಲ್ಪಟ್ಟಿರೋದ್ರಿಂದ ಈ ಕ್ಯಾನ್ಸರ್ ದೇಹದ ಯಾವ ಭಾಗಕ್ಕೆ ಬೇಕಾದರೂ ಬರ್ಬೋದು. ಇನ್ನು ಕ್ಯಾನ್ಸರ್ ಬರೋಕೆ ಕಾರಣ ಏನು ಅಂತ ನಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತಿರ್ಬೋದು. ಮುಖ್ಯವಾಗಿ ಅತಿಯಾದ ಸಿಗರೇಟ್ ಸೇವನೆಯಿಂದ, ಗುಟ್ಕಾ, ಪಾನ್ ಮಸಾಲ, ಬೀಡಾ ಇವುಗಳನ್ನು ಒಂದೇ ಕಡೆ ಇಟ್ಕೊಂಡು ಗಾಯ ಆಗಿ ಗಾಯ ಕೀವಾಗಿ ಕೀವು cancer ಆಗುವ ಸಾಧ್ಯತೆ ಇರುತ್ತೆ. ಇದ್ರ ಜೊತೆಗೆ ಹೆಚ್ಚು ಮದ್ಯಪಾನ ಮಾಡೋದ್ರಿಂದ ಕೂಡ cancer ಬರುತ್ತೆ. ಇನ್ನು ವಿಷಪೂರಿತ ಗ್ಯಾಸನ್ನು ಉಸಿರಾಡೋದ್ರಿಂದ, ಹೆಚ್ಚಾಗಿ ಪೆಸ್ಟಿಸೈಡ್ ಬಳಸಿರುವಂತಹ ತರಕಾರಿ ಪದಾರ್ಥಗಳನ್ನು ತಿನ್ನೋದ್ರಿಂದ, ಹೆಚ್ಚು ಮಾಲಿನ್ಯದಿಂದ ಕೂಡಿರುವಂತಹ ಪ್ರದೇಶದಲ್ಲಿ ವಾಸಿಸೋದ್ರಿಂದ, ಯೋಗ ವ್ಯಾಯಾಮ ಇಲ್ಲದೆ ಇರೋದ್ರಿಂದ, ಹಿತಮಿತವಾದ ಆಹಾರ ಸೇವನೆ ಇಲ್ಲದೆ ಇರೋದ್ರಿಂದ, ಅತಿಯಾದ ಆಹಾರ ಸೇವನೆ ಮಾಡೋದ್ರಿಂದ ಕೂಡ cancer ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಷ್ಟೇ ಅಲ್ಲ, ಯಾವುದೇ ಕಾರಣ ಇಲ್ಲಾದರೂ ಕೂಡ cancer ಬರ್ಬೋದು. ಅದೇ ರೀತಿ ರೇಡಿಯೇಷನ್ಗೆ ಎಕ್ಸ್ಪೋಸ್ ಆಗೋದ್ರಿಂದ ಕೂಡ cancer ವೇಗವಾಗಿ ಬರುತ್ತೆ. ಇನ್ನು ಕ್ಯಾನ್ಸರ್ನ ಲಕ್ಷಣಗಳು ಹೇಗಿರುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಆದರೆ ಈ ಲಕ್ಷಣಗಳು ಸಾಮಾನ್ಯವಾಗಿ ಕೂಡ ಕಾಣಿಸ್ಕೊಳ್ಳುತ್ತೆ. cancer ಸೋಕಿದವರಲ್ಲಿ ತುಂಬ ಜನ ತೆಳ್ಳಗಾಗ್ತಾರೆ. 5ರಿಂದ 10 kgಯಷ್ಟು ತೂಕ ವೇಗವಾಗಿ ಕಮ್ಮಿ ಆಗ್ತಿದ್ರೆ ಅದು ಕ್ಯಾನ್ಸರ್ನ ಲಕ್ಷಣವಾಗಿರ್ಬೋದು. ಪದೇ ಪದೇ ಜ್ವರ. ಹೌದು, ದೇಹದಲ್ಲಿ cancer ಕಣಗಳು ವೇಗವಾಗಿ ಬೆಳೆಯೋದ್ರಿಂದ ಅದ್ರ ಮೇಲೆ ನಮ್ಮ ರೋಗ ನಿರೋಧಕ ಶಕ್ತಿ ಅಟ್ಯಾಕ್ ಮಾಡುತ್ತೆ. ಆಗ ನಮಗೆ ಜ್ವರ ಬರುತ್ತೆ. ಇದು cancer ರೋಗಿಗಳಲ್ಲಿ ಸರ್ವೇ ಸಾಮಾನ್ಯವಾದ ಲಕ್ಷಣ ಆಗಿರುತ್ತೆ. ಇನ್ನು ಚರ್ಮದ ಕ್ಯಾನ್ಸರ್ನಿಂದ ದೇಹದಲ್ಲಿ ಹಲವು ಬದಲಾವಣೆಗಳಾಗುತ್ತೆ. ಅಂದರೆ ಚರ್ಮ ಕಪ್ಪಾಗಿ ಬದಲಾಗುತ್ತೆ, ಕಣ್ಣು ಮತ್ತು ದೇಹದ ಭಾಗ ಹಳದಿ ಬಣ್ಣಕ್ಕೆ ಬದಲಾಗುತ್ತೆ, ಅಂದರೆ ಜಾಂಡಿಸ್ ಆಗುತ್ತೆ, ಚರ್ಮ ಕೆಂಪಾಗಿ ಬದಲಾಗುತ್ತೆ, ನವೆ ಜಾಸ್ತಿ ಆಗೋದು, ಇಂತಹ ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಮೂತ್ರ ಹೋಗುವಾಗ ಉರಿ ಆಗೋದು, ಮೂತ್ರದಿಂದ ಬ್ಲಡ್ ಬರೋದು, ಇದು ಪದೇ ಪದೇ ನಡೀತಾ ಇದ್ದರೆ ಬ್ಲ್ಯಾಡರ್ ಅಥವಾ ಮೂತ್ರಕೋಶಕ್ಕೆ ಸಂಬಂಧಪಟ್ಟ ಕ್ಯಾನ್ಸರ್ಗೆ ಇದು ಲಕ್ಷಣ ಆಗಿರ್ಬೋದು. ಇನ್ನು ಮುಖ್ಯವಾದ ವಿಷಯ ಅಂದರೆ 4 ವಾರಗಳಿಗಿಂತಲೂ ಹೆಚ್ಚಿನ ಕಾಲ ಚಿಕ್ಕ ಪುಟ್ಟ ಗಾಯಗಳು ಕೂಡ ವಾಸಿ ಆಗ್ತಾ ಇಲ್ಲ ಅಂದರೆ ಅವುಗಳ ಮೇಲೆ ಹೆಚ್ಚಿನ ಗಮನ ವಹಿಸಬೇಕು. ಇನ್ನು ಜನನೇಂದ್ರಿಯಗಳ ಹತ್ತಿರ ಹುಣ್ಣಾಗೋದು, ಅವು ಹೆಚ್ಚು ಕಾಲ ವಾಸಿಯಾಗದೇ ಇರೋದು, ಅದು ಇನ್ಫೆಕ್ಷನ್ಗೆ ಅಥವಾ ಫಸ್ಟ್ ಸ್ಟೇಜ್ ಕ್ಯಾನ್ಸರ್ಗೆ ಕಾರಣ ಆಗಿರ್ಬೋದು. ಮಲದಲ್ಲಿ ಬ್ಲಡ್ ಬಂದರೆ ಅದು ಕರುಳಿನ ಕ್ಯಾನ್ಸರ್ಗೆ ಕಾರಣವಾಗಿರ್ಬೋದು. ಗರ್ಭಾಶಯದ ಕ್ಯಾನ್ಸರ್ನಲ್ಲಿ ಕೂಡ ಇಂತಹ ಲಕ್ಷಣಗಳೇ ಕಂಡುಬರುತ್ತೆ. ಅದೇ ರೀತಿ ಕೆಮ್ಮು ಕೂಡ ಜಾಸ್ತಿ ಆಗ್ತಾ ಇದ್ದರೆ ಅದು ಶ್ವಾಸಕೋಶದ ಕ್ಯಾನ್ಸರ್ಗೆ ಕಾರಣವಾಗಿರ್ಬೋದು. ಅಥವಾ ನುಂಗುವಾಗ ಅಥವಾ ನೀರು ಕುಡಿಯುವಾಗ ಗಂಟಲಿನಲ್ಲಿ ನೋವಾಗ್ತಾ ಇದ್ದರೆ ಅದು ಅನ್ನನಾಳದ ಕ್ಯಾನ್ಸರ್ಗೆ ಕಾರಣವಾಗಿರ್ಬೋದು. ಆದರೆ ಇದುವರೆಗೆ ಹೇಳಿದ ಎಲ್ಲ ಲಕ್ಷಣಗಳು ಕೇವಲ cancer ಕಾಯಿಲೆಗೆ ಸಂಬಂಧಪಟ್ಟ ಲಕ್ಷಣಗಳಲ್ಲ. ಸರ್ವೇ ಸಾಮಾನ್ಯವಾಗಿ ಇಂತಹ ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಒಂದು ವೇಳೆ ಲಕ್ಷಣಗಳ ತೀವ್ರತೆ ಜಾಸ್ತಿ ಇದೆ ಅಂತ ನಿಮಗೆ ಅನಿಸಿದರೆ ಖಂಡಿತ ಡಾಕ್ಟರ್ನ ಭೇಟಿಯಾಗೋದು ತುಂಬ ಒಳ್ಳೆಯದು. ಇನ್ನು cancer ಚಿಕಿತ್ಸೆಯಲ್ಲಿ ಮುಖ್ಯವಾಗಿ 3 ವಿಧಾನ ಇದೆ. ಒಂದನೆಯದು ಸರ್ಜರಿ. ದೇಹದಲ್ಲಿ cancer ಟ್ಯೂಮರ್ಗಳು ವೇಗವಾಗಿ ಗ್ರೋ ಆಗ್ತಾ ಇದ್ದರೆ ಅದನ್ನು ಆಪರೇಷನ್ ಮುಖಾಂತರ ರಿಮೂವ್ ಮಾಡ್ತಾರೆ. ಎರಡನೇದು ರೇಡಿಯೋಥೆರಪಿ. ದೇಹದಲ್ಲಿ ಯಾವ ಭಾಗದಲ್ಲಿ cancer ಇದೆಯೋ ಆ ಭಾಗಕ್ಕೆ ಹೈ ಎನರ್ಜಿ ಇರುವ ಎಕ್ಸ್ರೇ, ಗಾಮಾ ರೇಗಳನ್ನು ಕಳಿಸ್ತಾರೆ. ಇದರಿಂದ ಆ ಸೆಲ್ಸ್ನಲ್ಲಿರುವಂತಹ DNA ಸತ್ತು ಹೋಗುತ್ತೆ.
ಮೂರನೇದು ಕೀಮೋಥೆರಪಿ. ಈ ಚಿಕಿತ್ಸೆಯಲ್ಲಿ ಕೆಲವು ಔಷಧಿಗಳನ್ನು ದೇಹಕ್ಕೆ ನೇರವಾಗಿ ಕೊಡ್ತಾರೆ. ಇದು ದೇಹದೊಳಗೆ ಪ್ರವೇಶಿಸಿ ಎಲ್ಲಿ ದೇಹದ ಕಣಗಳು ವೇಗವಾಗಿ ಡಿವೈಡ್ ಆಗ್ತಾ ಇರುತ್ತೋ ಆ ಕಣಗಳ ಮೇಲೆ ಅಟ್ಯಾಕ್ ಮಾಡುತ್ತೆ. ಇದರಿಂದ ತುಂಬ ಸೈಡ್ ಎಫೆಕ್ಟ್ ಕೂಡ ಇರುತ್ತೆ. ಇದು ಕೇವಲ ಕ್ಯಾನ್ಸರ್ ಸೆಲ್ಸ್ಗಳ ಮೇಲೆ ಮಾತ್ರ ಅಲ್ಲ, ವೇಗವಾಗಿ ಡಿವೈಡ್ ಆಗುತ್ತಿರುವಂತಹ ನಾರ್ಮಲ್ ಸೆಲ್ಸ್ಗಳ ಮೇಲೂ ಕೂಡ ಅಟ್ಯಾಕ್ ಮಾಡುತ್ತೆ. ಆದ್ರಿಂದ ಕ್ಯಾನ್ಸರ್ ಪೇಷಂಟ್ಗಳಿಗೆ ವೇಗವಾಗಿ ಕೂದಲು ಉದುರುತ್ತೆ. ಹಾಗಾಗಿ ಮೊದಲೇ ಅವರ ಕೂದಲುಗಳನ್ನು ತೆಗಿತಾರೆ. ಇನ್ನು ಕ್ಯಾನ್ಸರ್ಗೆ ಬೇರೆ ಬೇರೆ ರೀತಿಯ ಚಿಕಿತ್ಸೆಗಳು ಕೂಡ ಇದೆ. ಆದರೆ ಯಾವುದೇ ಚಿಕಿತ್ಸೆ ಆಗಲಿ ಒಂದು ಬಾರಿ ಮಾಡಿದರೆ ಅದು ಕ್ಯೂರ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಪ್ರಾರಂಭದಲ್ಲೇ ಚಿಕಿತ್ಸೆ ತೆಗೆದುಕೊಂಡ್ರೆ ವಾಸಿಯಾಗುವ ಸಾಧ್ಯತೆ ತುಂಬ ಇರುತ್ತೆ. ಆದರೆ ಲೇಟ್ ಆದಷ್ಟು ಇದರ ಅಪಾಯ ಕೂಡ ಜಾಸ್ತಿ ಆಗುತ್ತೆ. ಹೀಗಾಗಿ ನೀವು ವರ್ಷಕ್ಕೊಮ್ಮೆ ಅಥವಾ ನಿಮಗೆ ಅನುಮಾನ ಇದೆ ಅನ್ಸಿದ್ರೆ ವೈದ್ಯರ ಪರೀಕ್ಷೆ ಮಾಡಿಸಿಕೊಳ್ಳೋದು ತುಂಬ ಒಳ್ಳೆಯದು. ಇದು ಕ್ಯಾನ್ಸರ್ಗೆ ಸಂಬಂಧಪಟ್ಟ ಮಾಹಿತಿಯಾಗಿತ್ತು. ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.